ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಈಗ ನಾವು ಮೀನು ಹಿಡಿಲಿಕ್ಕೆ ನಮ್ಮ ಮನೆ ಹತ್ತಿರ ಒಂದು ಹೊಳೆಗೆ ಹೋಗ್ತಿದ್ದೇವೆ. ಇವತ್ತು ಫಿಶ್ ಕಜ್ಪು. ಈಗ ಹೊರಟದ್ದು ನಾವು. ಎಂತ ಹಾಲೆ ಇದು ಊಟಕ್ಕೆನಾ?
ಊಟಕ್ಕೆ.
ಊಟಕ್ಕೆ. ಹಾಂ, ಹಾಕಿ ಅದರಲ್ಲಿ ಗೋಣಿಯಲ್ಲಿ ತುಂಬಿಸಿ. ಇದರಲ್ಲಿ ಪಾತ್ರೆ ಎಲ್ಲ ಉಂಟು ಈಗ ಅಲ್ಲಿ ಊಟಕ್ಕೆ.
ಮತ್ತೆ ಇದು.
ಇದು ಮೀನು ಬೇಕಾದ್ದು. ಇದು ಮೀನು ಹಿಡಿಲಿಕ್ಕೆ. ಇವರು ಮೈನು.
ಹಿರಿಯರು.
ಇವರು ನಮ್ಮ ಎಲ್ಲ ಹಿರಿಯರು, ಗುರುಗಳು. ನೋಡಿ, ಇಲ್ಲಿ ಒಂದು ಕಲ್ಲು ನೋಡಿ. ನೋಡಿ, ಇಲ್ಲಿ ಒಂದು ಕಲ್ಲು. ಅಲ್ಲಿ ಬಲೆ ಹಾಕಿದ್ದಾರೆ ಅವರು. ಅಲ್ಲಿಗೆ ಬಲೆ ಹಾಕಿ ಈ ಗುಂಡಿಯಲ್ಲಿದ್ದ ಮೀನನ್ನು ಹಿಡಿಯುವುದು. ಇಲ್ಲಿ ಒಂದು ಹೊಂಡ ಕಲ್ಲುಂಟು ನೋಡಿ. ಎಂತ ಸೂಪರ್ ಉಂಟು ಮಾತ್ರ ಕಲ್ಲು. ಒಂದು ಕಾಲು ಫೀಟ್ ಉಂಟು ಇದು.
ಕೆಕ್ಕಲ್ ದಾಡೆ ಉಂಟು ನೀರು ಕೆಕ್ಕಲ್ದು ಮಿತ್ತುಂಡು. ಇವರು ಮುಳುಗು ತಜ್ಞರು. ಅಟ್ಯಾಕ್. ಅಲ್ಲಿ ಬಲೆ ಸಿಕ್ಕಿಕೊಂಡಿದೆ.
ತೊಟ್ಟೆ ವಾಡ್ಕೊಂಡು ತೊಟ್ಟೆ ಇಜ್ಜಾ? ತೊಟ್ಟೆ ಕೊಂಡು ಏರ್. ಬರೀ ಕೊಯ್ಕೊಳ್ಳಿ.
ಮೀನು ಬೋಡಿ.
ಈ ರೋಬ ಆಗದಿಂದಿದ್ದಾನೆ ನಮ್ಮೊಟ್ಟಿಗೆ. ಫುಲ್ಲು ಫುಲ್ಲು ಮೀನು ಹಿಡಿಯುವ ಕೆಲಸನೇ ನಿನಗೆ. ತಿಕ್ಕೋ ಕಜ್ಪು ಇಕ್ಕೋ ಮತ್ತೇನಾ ಮತ್ತೆ ಕಜ್ಪು ಇಕ್ಕು. ಹಾಂ, ತಿಕ್ಕುವ. ಓ ಮಲ್ಲ ಅಲ್ಲ.
ಮಲ್ಲ ಅಲ್ಲ ಇಲ್ಲ.
ಇಲ್ಲದ ತನಿಖ. ದಿಬ್ಬ ಹೊರ ಬಲ್ಲನೆ ಪೂರಿ.
ಉಂಡಾ ಉಂಡಾ ಮೀನುಂಡಾ?
ಪೊಕ್ಕು ಅರಡು ಅಂತ.
ಆಟಿ ಅನ್ಸೋದು ಕೈತದ ಕಲ್ಲು ತಟ್ಟೆ ಡೆಂಜಿಲಿಪ್ಪ.
ನೋಡಿ, ಅಲ್ಲಿ ಬಲೆಯಲ್ಲಿ ಮೀನುಂಟು. ಅವರು ಬಲೆಯನ್ನು ನೀರಲ್ಲಿ ಎಳ್ಕೊಂಡು ಬರ್ತಿದ್ದಾರೆ. ಮೀನು ಪುಡೇರ್ತ ಉಂಟು. ಹಾಕಿ ಹಾಕಿ, ಇಲ್ಲಿ ಹಾಕುದಾ?
ಬಂಡೆಗಲ್ಲ ಮೇಲೆ ಹಾಕಿದ್ರೆ
ಹಾ. ಅದು ಓಡುದಿಲ್ಲ.
ಅದು ಮತ್ತೆ ಬಲೆಗೆ ಇದು ಚಿಕ್ಕಾಗುದಿಲ್ಲ.
ಅದು ಪುಡೇರ್ದು ಮಾತ್ರ. ಆ ತೆಗಿ ತೆಗೀರಿ.
ಗುಡ್ಡೆರ್ದು ಮಾತ್ರ ಅಮ್ಮ.
ಹೋಯ್ಟಿದ್ದೇನೆ ಎಲ್ಲಿ ಅವಲೆಟ?
ಏ ಚೆನ್ನಾಗಿ ನೋಡಿ, ಒಂದು ಬಲೆಗೆ ಒಂದು
ಚೀರ್ಕೋಟೆ.
ಹಾ?
ಚೀರ್ಗೋಟೆ.
ಎಂದ?
ಚೀರ್ಗೋಟೆ.
ಚಿರ್ಕೋಟೆ.
ಹಾ ಹಾ.
ಅಲ್ಲ.
ಹಾ.
ಇಂಚ ಮೀನು ಬನ್ನಿ.
ಮೀನು ಮುಟ್ಟೆನ ಬತ್ತು ಇಪ್ಪಡು.
ಮುಂಚೆ ಇಪ್ಪಡು ಪಣ್ಣು.
ಮುಟ್ಟೆನ ಬತ್ತು ಇಂಚ ಒಯ್ಪೊಡು, ಮುಟ್ಟೆನ ಒಯ್ಪೊಡು.
ಇಂದಾ.
ಅಂಚದ ಅಂಜತ್ತು.
ಅವು.
ಆ.
ಇದೇ ಅಮ್ಮ.
ಚಿರುಗೋಟದ ಮುಳ್ಳು ಹೋಲಿ ಕುಡಿಗೆ.
ಇಂದಾ, ಇಂದೆ.
ನೋಡಿ, ಈ ಮೀನನ್ನು ಮುಳ್ಳು ಕಟ್ ಮಾಡದೆ ತೆಗಿಲಿಕ್ಕೆ ಆಗುದಿಲ್ಲ, ಮತ್ತೆ ಕೈಗೆಲ್ಲ ಕ್ರ್ಯಾಕ್ ಆಗ್ತದೆ.
ಹಾ, ಕ್ರ್ಯಾಕ್ ಆಗ್ತದೆ.
ಡ್ಯಾಮೇಜ್ ಡ್ಯಾಮೇಜ್ ಆಗ್ತದೆ.
ಹೌದಾ?
ಹಾ, ನೋಡಿ ಈ ಮೀನು ನೋಡಿ.
ಅದೆಂತದು, ಅದೆಂತದು?
ಅದು ಚೀರುಗೋಟೆ ಅಂದ್ರೆ ಸರ್.
ಚೀರ್ಗೋಟೆ.
ಹಾ, ಈ ಕಡೆ ಈ ಕಡೆ ಒಂದು ಮುಳ್ಳು ಇರ್ತದೆ, ಅದ್ರಲ್ಲಿ ಸಿಕ್ಕಾಕೋದು ಬಲೆಯಲ್ಲಿ.
ಹಾ, ನೋಡ, ತೆಗೀರಿ.
ತೆಗಿಯುವ.
ಹಾ.
ಮಲ ಮಲ ಕಲ್.
ಅವರು ಇನ್ನೊಂದು ಬಲೆ ತಂದ್ರು.
ಇಂದದೇನು ದೆಪ್ಪುಲ.
ಇವತ್ತು ಭರ್ಜರಿ ಸಾರಿ ನಮಗೆ.
ಸಾರ ಮೀನು.
ಹಾ ಹಾ ಒಂದು ಮೀನು ಪುಡಿ ಇರ್ತುಂಟು ನೋಡಿ ನೋಡಿ ನೋಡಿ.
ಅವ.
ಜಂಡು ಮೀನು, ಮೂರು ಮೀನು.
ಇಂದೆ ಪತ್ತಿ ಮಲ್ಲ.
ಎಂತೆ ಕೋಟೆ ತೆಗ್ದಾಯ್ತಾ?
ಚೀರಿಗೊಟ್ಟೆ ಒಳಗೆ ಬಿತ್ತು. ಒಳತ ಮಾರೇದು ಕಾಲು ತೆಗ್ಲಿಕ್ಕೆ ಆಗುದಿಲ್ಲ.
ಎಂಚಿನ ಮುದ್ದೆ ಮಾಡ್ತೀನಿ ಉದ್ದ ಉದ್ದ ಬಿತ್ತು ಸರಿ ಬರ್ತದೆ.
ನೋಡಿ, ಇದನ್ನು ಎಲ್ಲೆಲ್ಲ ಸಿಕ್ಕಾಕೊಂಡಿದೆ.
ಮೀನು ಬಲೆಯಿಂದ ತೆಗೆದ ಮೇಲೆ ಹೀಗೆ ಆಗ್ತದೆ. ಇನ್ನು ಸ್ವಲ್ಪ ಹೊತ್ತಲ್ಲಿ ಅದರಲ್ಲಿ ಸ್ವಲ್ಪ ನೆಸಲೆಯಲ್ಲಿ ಇನ್ನು ಸ್ವಲ್ಪ ಹೊತ್ತಲ್ಲಿ ಫುಲ್ಲು ಕೆಂಪು ಸ್ನಾನ ಮಾಡ್ತದೆ.
ಕೆಂಪು ಕಷಾಯದಲ್ಲಿ ಸ್ನಾನ ಮಾಡ್ತದೆ.
ನೋಡಿ, ಈಗ ಇಲ್ಲಿ ಇವರೆಲ್ಲ ಇವರೆಲ್ಲ ಸ್ಪೆಷಲಿಸ್ಟ್ಗಳು.
ಅಗ್ರ ಮೀನು ಹತ್ತಿರ.
ಇವರನ್ನೆಲ್ಲ ತುಂಬ ದೂರದಿಂದ ಹದ್ದದು ಇಲ್ಲಿಗೆ.
ಈ ಪತ್ತು ಟೊಮೆಟೊ ಮೂರು ಲೆಕ್ಕ ಮಾಡ್ತಿರ್ತೀರ.
ಮಂಗರ್ಪಿ ಮಂಗರ್ಪಿ.
ಛೀ, ಎನ್ನ ಕೈಗೆ ಮಣ್ಣುಂಡು.
ಈಗೊಂದು ಸ್ಪೆಷಲ್ ಮೀನು ಪದಾರ್ಥ, ಹೊಳೆಯ ಮೀನು ಪದಾರ್ಥ, ಹಳ್ಳಿ ಸ್ಟೈಲ್ ಅಡುಗೆ. ಯಾಮ ಬೆಚ್ಚ ಎಣ್ಣೆ ರಸ.
ಕೈಲೊಂದು. ನಾನು ಪಾಡ್ಪ ನಾನು ಟೊಮೆಟೊಲ.
ಆ ಘಮ ಘಮ.
ನಾನು ಕೊದಿಯಾಡು ಕೊದಿಯಾಡು, ಎಡ್ಡೆ ಕೊದಿಯಾಡು. ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು.
ಯಾರತ್ತ ನೀರು ಇಂದೆ ಯಾರಂದ ಗಟ್ಟಿ ಗಟ್ಟಿ ಗಸಿ ಗಸಿ ತೊಂದರೆ.
ಆ, ಹೊಳೆಯ ಮೀನು.
ಸಾರು ಕಮ್ಮಿ ಅವು ಮೀನು.
ಉಪ್ಪು ಬರ್ತದ.
ಕೊಡಿ ಮೀನು ಹಾಕ್ತೀನಿ.
ಸೂಪರ್ ಈಗ.
Hi guys.
ನೋಡಿ ವೀಕ್ಷಕರೇ, ಈಗ ಮೀನು ಪದಾರ್ಥ ರೆಡಿ ಆಗಲಿಕ್ಕೆ ರೆಡಿ ಆಗ್ತಾ ಉಂಟು. ಈಗ ಕುದೀತಾ ಉಂಟು.
ಇನ್ನು ನೀರು ಬಡ ಹಾಕೊಂಡು.
ಈಗ ಸಮಯ ಸುಮಾರು 2:30 3 ಗಂಟೆ ಆಗಿದೆ. ಮೀನು ಆಗ ಬಲೆಯಲ್ಲಿ ಪಟ ಪಟ ಹೇಳ್ತಿತ್ತು, ಈಗ ನೆಸಲೆಯಲ್ಲಿ ತಲ ತಲ ಹೇಳ್ತಾ ಉಂಟು.
ನಮ್ಮನೆ ಕುಶಾಲ ಬೋಡು ಮತ್ತೆ ಬರೋದು.
ಇವರು ಸ್ಪೆಷಲಿಸ್ಟ್, ಮೀನು ಸ್ಪೆಷಲಿಸ್ಟ್. ಇಲ್ಲಿ ನಮ್ಮ ಮನೆಯ ಪಕ್ಕ ಈಗ ಮೀನು ಪದಾರ್ಥ ರೆಡಿ ಆಗ್ತಾ ಉಂಟು ನೋಡಿ. ಹೊಳೆಯ ಮೀನು ಸಾರಿನಲ್ಲಿ ಈಗೊಂದು ಸೂಪರ್ ಆಗಿ ಊಟ ಮಾಡಬೇಕು. ದೀಪ. ಸೌದೆ ಒಲೆಯಲ್ಲಿ ಮೀನು ಪದಾರ್ಥ. ಈಗ ಮೀನು ಪದಾರ್ಥ ಮತ್ತು ಊಟ ರೆಡಿ ಆಗಿದೆ. ಇನ್ನು ಊಟ ಮಾಡಲಿಕ್ಕೆ ಮಾತ್ರ ಇರುದು.
ಈಗ ನಾವು
ಇದೀಗ ಪ್ರೇತಾತ್ಮಗಳಿಗೆ ಇಡುವಂತಹ ಕಾರ್ಯಕ್ರಮ. ಅಯ್ಯ, ಎಲ್ಲಿ ಎಲ್ಲಿ ಅದುಂಡು ಇಡಿ, ಎಲ್ಲಿ ಅದುಂಡು ಇಡಿ, ಅಲ್ಲೇಂದು ಉಡ್ಜಿ. ಹಾಂ.
ಡೆಂಜಿ ಉಂಡು ನಿಗ್ಲ.
ಯಾರು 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 ಎಂತ?
ಡೆಂಜಿಲ ದೆಕ್ಕೆ ಬರ್ತಾನ.
ಅಲ್ಲಿ ಡಿಂಜಿ ಹೊಡಿ. ಸೂಪರ್. ಈ ಪದಾರ್ಥ ನೋಡಿ ಈಗ ಬಾ, ಸೂಪರ್ ಉಂಟು. ಸೂಪರ್.
ಚೂರು ಉಪ್ಪು ಕಡಿಮೆ ಆಯ್ತಲ್ಲ.
ದಾಂಡ ಎಂಚಾತನ ಕಾಜಿಪು?
ಸದ್ಯ ಬಾರಿ ಸೂಪರ್ ಅದು.
ಆ?
ಬಾರಿ.
ಕರನಾಗ ಏನು ಏರಿಪುನ ಗೊತ್ತಾ?
ಭಾರಿ ಬೇಕಾರ್ತ ನಿಂಬಿರಿ. ಆಗ ಇದರಲ್ಲಿ ಫುಲ್ಲು ಮೀನಿತ್ತು, ಈಗ ಎರಡೇ ಮೀನು ಕಾಣೋದು ನೋಡಿ, ಎಲ್ಲ ಖಾಲಿ. ನಾಯಿಗಳಿಗೆ ಕೂಡ ಭೂರಿ ಭೋಜನ, ಮೀನು ಸಾರು ಊಟ. ಫುಲ್ಲು ಬೆಂಕಿ ನಂದಿಸಿ ಆಯ್ತು ಈಗ. ವೀಕ್ಷಕರೇ, ನಮ್ಮ ಮನೆಯ ಪಕ್ಕದಲ್ಲಿ ಮೀನು ಊಟ ಮಾಡಿ ಆಯಿತು. ಇನ್ನು ಹೊರಟದು, ನಮ್ಮ ಮನೆಗೆ ಹೊರಟದು. ನಮ್ಮ ಈ ಚಾನಲ್ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.